ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಎಲ್ಲರಿಗೂ ಒಂದೇ ಥರದ ಅವಲಕ್ಕಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಅವಲಕ್ಕಿನ ಇವತ್ತಿನ ದಿವಸ ನಾನು ನಿಮಗೆಲ್ಲ ಮಾಡಿ ತೋರ್ಸಕತ್ತೀನಿ. ಅದೇನಪ್ಪ ಅಂತಂದೆ ಅಂದ್ರೆ ಸ್ವೀಟ್ ಕಾರ್ನ್ ಪೋಹ ಅಥವಾ ಗೋವಿನ ಜೋಳದ ಅವಲಕ್ಕಿ. ಬರ್ರಿ ಹಂಗಿದ್ರೆ ಇದನ್ನು ಹೆಂಗೆ ಮಾಡೋದು ಮತ್ತು ಇದಕ್ಕೆ ಏನೇನು ಸಾಮಾನು ಬೇಕಾಗ್ತಾವ ಅಂತೇಳಿ ನೋಡ್ಕೊಂಡು ಬರೋಣಂತ. ನಾನಿಲ್ಲೇ ಸ್ವೀಟ್ ಕಾರ್ನದ್ದು ಸೀಸನ್ ಇದ್ದಾಗ ಸ್ವೀಟ್ ಕಾರ್ನ್ಗಳನ್ನೆಲ್ಲ ತೊಗೊಂಡು ಅದರದ್ದು ಬೀಜನೆಲ್ಲ ತೆಗೆದು ಒಂದು ಈ ರೀತಿ ಜಿಪ್ ಜಿಪ್ಲಾಕ್ ಇರುವಂಥ ಒಂದು ಬ್ಯಾಗ್ ಒಳಗೆ ಹಾಕ್ಕೊಂಡು ಫ್ರೀಝರ್ ಒಳಗೆ ಇಟ್ಕೊಂಡಿರ್ತೀನಿ. ನನಗೆ ಯಾವಾಗ ಬೇಕು ಅನ್ಸುತ್ತಲ್ಲ ಅವಾಗ ಅದನ್ನು ತೆಗೆದು ಕುದಿ ಕುದಿಯುವಂಥ ನೀರಿಗೆ ಹಾಕಿ ಅದನ್ನು ಬಸ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಉಪ್ಪು ಅದನ್ನೆಲ್ಲ ಸೇರಿಸ್ಕೊಂಡು ತಿನ್ಬೋದು. ಈ ರೀತಿ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಫ್ರೆಶ್ ಆಗಿರುವಂಥ ಸ್ವೀಟ್ ಕಾರ್ನನ್ನು ತೊಗೊಂಡೆ ನಾನು. ಇದ್ರದ್ದು ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಇದನ್ನ ಕಾರ್ನೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡ್ಬಿಡ್ರಿ. ನೀವು ಫ್ರೆಶ್ ಆಗಿರುವಂಥ ಸ್ವೀಟ್ ಕಾರ್ನ್ ಆದರೂ ಹಾಕ್ಬೋದು ಈ ಅವಲಕ್ಕಿಗೆ. ಇಲ್ಲ ನೀವು ಫ್ರೀಜರ್ ಒಳಗೆ ತೆಗೆದಿಟ್ಕೊಂಡಿದ್ರಿ ಅಂದ್ರೆ ಅದನ್ನು ಒಂದು ಸ್ವಲ್ಪ ಒಂದು ಕುದಿ ಕುದಿಸ್ಕೊಂಡು ಅದನ್ನು ಕೂಡ ನೀವು ಅವಲಕ್ಕಿಗೆ ಬಳಸ್ಕೋಬೋದು. ಈಗ ನಾನಿಲ್ಲೇ ಫ್ರೆಶ್ ಆಗಿರುವಂಥ ಸ್ವೀಟ್ ಕಾರ್ನನ್ನು ಡೈರೆಕ್ಟಾಗಿ ಬಳಸ್ಕೊಂಡಿನಿ, ಫ್ರೀಝರ್ ಒಳಗೆ ಇದ್ದದನ್ನು ತೊಗೊಂಡಿಲ್ಲ. ಈಗ ನಾನಿಲ್ಲಿ ಮೀಡಿಯಮ್ ಸೈಜ್ ಅವಲಕ್ಕಿಯನ್ನು ತೊಗೊಂಡಿನಿ. ನೀವು ಯೂಶ್ವಲಿ ಅವಲಕ್ಕಿ ಮಾಡೋದಕ್ಕೆ ಉಪಯೋಗಿಸ್ತೀರಲ್ಲ ಮೀಡಿಯಮ್ ಸೈಜ್ ಅವಲಕ್ಕಿ, ಆ ಅವಲಕ್ಕಿಗಳನ್ನು ತೊಗೊಳ್ರಿ. ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ತೊಳೆದು ಹಂಗೆ ಸ್ವಲ್ಪ ಉದುರುದುರಾಗಿರ್ಬೇಕಿದ್ದು ಅವಲಕ್ಕಿ, ಸ್ವಲ್ಪ ನೀರು ಬಸ್ಕೊಂಡು ಹಂಗೆ ಇದನ್ನು ಆರೋದಕ್ಕೆ ಬಿಟ್ಬಿಡ್ರಿ. ಈಗ ಒಂದು ಪಾತ್ರೆ ತೊಗೊಂಡಿನಿ, ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ನೀವು ಅವಲಕ್ಕಿ ಪ್ರಮಾಣ ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಸ್ವಲ್ಪ ಅವಲಕ್ಕಿಗೆ ಜಾಸ್ತಿ ಇದ್ರೂ ಅವಲಕ್ಕಿ ಭಾಳ ರುಚಿಯಾಗುತ್ತೆ. ಮತ್ತು ಇದಕ್ಕೊಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಮತ್ತು ಒಂದು ಸ್ವಲ್ಪ ಶೇಂಗಾ ಬೀಜ. ಶೇಂಗಾ ಬೀಜ ಅಂತೂ ಬೇಕಾ ಬೇಕಲ್ಲ ಅವಲಕ್ಕಿಗೆ. ಅವಲಕ್ಕಿ ಶೇಂಗಾ ಬೀಜ ಇರಲಿಲ್ಲ ಅಂದ್ರೆ ಟೇಸ್ಟ್ ಆಗೋದೇ ಇಲ್ಲ. ಆಮೇಲೆ ನೋಡಿಕೊಂಡು ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ರಿ. ಇದು ಸ್ವಲ್ಪ ಎಣ್ಣೆಯೊಳಗೆ ಚಲೋ ತಂಗ ಕರಿಬೇಕು. ಮತ್ತು ಒಂದು ಐದಾರು ಹಸಿಮೆಣ್ಸಿಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಶೇಂಗಾ ಬೀಜ ಅಂತೂ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಆಗಬೇಕು, ಇಲ್ಲ ಅಂದ್ರೆ ಕಚ್ಚಾ ಕಚ್ಚಾ ಅಂತೈತಿ, ಟೇಸ್ಟ್ ಅನ್ಸೋದಿಲ್ಲ. ಮತ್ತು ಒಂದು ಮೂರು ನಾಲ್ಕು ಕಡ್ಡಿ ಕರಿಬೇವನ್ನು ಕೂಡ ಇದ್ರೊಳಗೆ ಹಾಕ್ಕೊತೀನಿ. ಇದು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಮತ್ತು ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಟೋಟಲಿ ಇದು ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಆಗಬೇಕು. ಆ ನಂತರ ನಾನಿಲ್ಲಿ ಒಂದು ಬಟ್ಲಷ್ಟು ಸ್ವೀಟ್ ಕಾರ್ನನ್ನು ತೊಗೊಂಡಿನಿ. ನಾನಿಲ್ಲಿ ಹಸಿದು ಸ್ವೀಟ್ ಕಾರ್ನ್ ತೊಗೊಂಡಿನಿ. ನೀವು ಬೇಕು ಅಂತಂದ್ರೆ ಅಂದ್ರೆ ಫ್ರೀಝರ್ ಒಳಗಿರುವಂಥ ಸ್ವೀಟ್ ಕಾರ್ನನ್ನು ಒಂದು ಕುದಿ ಕುದಿಸಿ ಇದಕ್ಕೆ ಹಾಕ್ಕೋಬೋದು. ಈಗ ನಾನು ಹಸಿದು ಡೈರೆಕ್ಟಾಗಿ ಹಾಕ್ಕೊಳೋದ್ರಿಂದ ಸ್ವಲ್ಪ ಇದನ್ನು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು, ಅಂದರೆ ಇದು ರುಚಿ ಆಕೈತಿ. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಪುಡಿ ಮತ್ತು ಒಂಚೂರು ಜೀರಿಗೆ ಪುಡಿ ಹಾಕ್ಕೊಂಡಿನಿ ನಾನು. ಇದು ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಈಗ ಇದನ್ನು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಮಾಡಿಕೊಂಡು ಮತ್ತು ಇದಕ್ಕೆ ಒಂಚೂರು ಇಂಗನ್ನು ಹಾಕ್ಕೊಳ್ರಿ. ಇಂಗು ಕೂಡ ಇಷ್ಟ ಇದ್ದವರು ಹಾಕ್ಕೋಬೋದು, ಬೇಡ ನಮ್ಗೆ ಅದು ಫ್ಲೇವರ್ ಇಷ್ಟ ಆಗೋದಿಲ್ಲ ಅಂದ್ರೆ ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲೊಂದು ಸ್ವಲ್ಪ ಇಂಗನ್ನು ಯೂಸ್ ಮಾಡ್ಕೊಂಡಿನಿ. ಮಾಡಿಕೊಂಡು ಇದನ್ನು ಕೂಡ ಸ್ವಲ್ಪ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಂಬಿಡ್ರಿ. ಸಣ್ಣ ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರಿ ಅಂತಂದೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನಮಗೂ ಕೂಡ ಸ್ವಲ್ಪ ಡಿಫ್ರೆಂಟ್ ಅನಿಸ್ತೈತಿ ಟೇಸ್ಟ್. ಈಗ ನಾನು ತೊಯ್ಸಿಟ್ಕೊಂಡಿದ್ನಲ್ಲ ಅವಲಕ್ಕಿನ, ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಎಣ್ಣೆಯೊಳಗೆ ಮಿಕ್ಸ್ ಮಾಡ್ಕೊಳ್ರಿ. ಒಂದೆರಡು ನಿಮಿಷ ಒಲೆ ಸಣ್ಣಗೆ ಇಟ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ.
ನೋಡಿರಿ, ಈ ಥರ ಮಿಕ್ಸ್ ಮಾಡಿಕೊಂಡು ಸಾಯಂಕಾಲ ನೀವು ಚಹಾ ಜೊತೆಗಾದರೂ ಈ ಥರ ಅವಲಕ್ಕಿ ಮಾಡ್ಕೊಂಡು ತಿನ್ಬೋದು. ಬೆಳಗ್ಗೆ ನಾಷ್ಟಾಕ್ಕೆ ಬೇಕಾದರೂ ನೀವು ಈ ಅವಲಕ್ಕಿನ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಸೂಪರಾಗಿರ್ತೈತಿ, ಭಾಳ ಡಿಫ್ರೆಂಟ್ ಕೂಡ ಅನಿಸ್ತೈತಿ. ನಾವು ಅವಲಕ್ಕಿ ತಿನ್ನೋ ಮುಂದೆ ಒಂದು ಸ್ವಲ್ಪ ಅದು ಗೋವಿನ ಜೋಳ ಬಂತು ಅಂತಂದೇಳಿ ಭಾಳ ಬಂದ್ರೆ ಭಾಳ ರುಚಿ ಅನಿಸ್ತೈತಿ. ಈಗ ಇದಕ್ಕೆ ನಿಂಬೆಹಣ್ಣು ಹಾಕ್ಕೊತೀನಿ ಮತ್ತು ಒಂದಷ್ಟು ಕೊತ್ತಂಬರಿ ಹಾಕ್ಕೊತೀನಿ. ಮತ್ತು ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅವಲಕ್ಕಿಗೆ ಅಂದ್ರೆ ತುರಿದಿರುವಂಥ ಹಸಿ ಕೊಬ್ಬರಿ. ನೀವು ತಿರಿದು ತುರಿದಿರುವಂಥ ಹಸಿ ಕೊಬ್ಬರಿನ ಅವಲಕ್ಕಿಗೆ ಹಾಕಿದ್ರೆ ಅವಲಕ್ಕಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ನೀವೆಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ರುಚಿ ಆಗ್ತವೆ ಅವಲಕ್ಕಿ. ಈಗ ನಾನು ಒಂದು ಬಟ್ಲಷ್ಟು ತುರಿದಿರುವಂಥ ಹಸಿ ಕೊಬ್ಬರಿ ಇಟ್ಕೊಂಡಿದ್ದೆ. ಈಗ ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಈಗಿದ್ದ ನಮ್ದು ಅವಲಕ್ಕಿ ನೋಡಿ ರೆಡಿ ಆಯ್ತು. ಈಗ ನಾನು ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ, ಟೇಸ್ಟ್ ಅಂತೂ ಅದ್ಭುತವಾಗಿರ್ತಾವೆ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂಥೇಳಿ ನನಗೆ ನನಗೂ ಕೂಡ ಸ್ವಲ್ಪ ತಿಳಿಸ್ರಿ. ಈಗ ನೋಡಿರಿ, ಇದ್ರ ಮೇಲೆ ಒಂದು ಸ್ವಲ್ಪ ನಾನು ಸೇವ್ ಮಾ ಸೇವನ್ನು ಉದುರ್ಸ್ಕೊತೀನಿ. ಬೇಕಿದ್ರೆ ನೀವು ದಾಳಂಬ್ರಿ ಬೀಜ ಇದ್ರೆ ಅದನ್ನು ಕೂಡ ಹಾಕ್ಕೋಬೋದು ಇದ್ರ ಮೇಲೆ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವೆ. ಮನೆಯೊಳಗೆ ಇದನ್ನು ದೊಡ್ಡವರು ಸಣ್ಣವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ನನಗೆ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.